ಮತ್ತೆ ಚಿಕ್ಕಂದಿನಿಂದ ಈ ಅಣ್ಣ ತಂಗಿಯರು ತಂದೆ ತಾಯಿ ಬಂಧು ಬಳಗವನ್ನೇ ಕಳೆದುಕೊಂಡಿದ್ದಾರೆ. ಇಲ್ಲಿವರೆಗೂ ನೀನೇ ಸಾಕಿ ನಮ್ಮನ್ನು ಬೆಳೆಸಿ ದೊಡ್ಡವ್ರನ್ನಾಗಿ ಮಾಡಿರ್ಬೇಕು. ನನ್ನ ಅಣ್ಣನನ್ನು ವಿದ್ಯಾವಂತನಾಗಿ ಮಾಡಿರ್ಬೇಕು. ನಾನು ನನ್ನನ್ನು ಆದಷ್ಟು ಬೇಗ ಒಂದು ಒಳ್ಳೆಯ ಕೆಲಸ ಸಿಗುವಂತೆ ಆಶೀರ್ವದಿಸು ತಾಯಿ. ಆದ್ರೆ ಬೆಳಗ್ಗೆಯಿಂದ ನನ್ನ ಅಣ್ಣ ಯಾವುದಾದ್ರೂ ಒಂದು ಕೆಲಸ ಸಿಗ್ಬೋದು ಅಂತ ಹೊರಗಡೆ ಹೋಗಿದ್ದಾನೆ. ಆದಷ್ಟು ಬೇಗ ಅವನ ಆಸೆಯನ್ನು ನೆರವೇರಿಸಿ ಕೊಟ್ರೆ ನಾನು ನಿನಗೆ ತುಪ್ಪದ ದೀಪ ಹಚ್ಚಿ ಬೆಳಗುವೆ ತಾಯಿ, ತುಪ್ಪದ ದೀಪ ಹಚ್ಚಿ ಬೆಳಗುವೆ.
ಮಂಗಳ, ಪೂಜೆ ಐತೇನಮ್ಮ?
ಮುಗೀತು ಬಾ ಅಣ್ಣ, ತೆಗೆದುಕೋ ಪ್ರಸಾದವನ್ನು.
ತಂಗಿ, ದಿನಾಲು ನಾನು ಹೀಗೆ ಹೋಗಿ ಬರ್ತಾನೆ ಇರುವೆ. ಹೀಗೆ ನೀನು ಪ್ರಸಾದವನ್ನು ಕೊಡ್ತಾ ಇರು ಈ ನಿನ್ನ ದರಿದ್ರ ಅಣ್ಣನಿಗೆ.
ಅಣ್ಣ, ಯಾಕಣ್ಣ ಯಾಕಣ್ಣ ಹೀಗೆಲ್ಲ ಮಾತನಾಡ್ತಿರ್ವೆ? ಅಣ್ಣ, ನಿನ್ನ ಮುಖ ನೋಡಿದಾಗ್ಲೇ ನನಗೆ ಅರ್ಥವಾಯ್ತಣ್ಣ, ನಿನಗೆ ಯಾವುದೇ ರೀತಿ ಕೆಲಸ ಸಿಕ್ಕಿಲ್ಲ ಅಂತ. ಅಣ್ಣ ಹೋಗ್ಲಿ ಬಿಡಣ್ಣ, ನೀನೇನು ಚಿಂತೆ ಮಾಡಬೇಡ. ಈ ಹಾಳಾದ ಕೆಲಸ ಯಾರಿಗೆ ತಾನೇ ಬೇಕು?
ಹಾಗೆಂದರೆ ಹೇಗಮ್ಮ, ನೀನು ಬೆಳೆದು ಪ್ರಾಪ್ತ ವಯಸ್ಸಿಗೆ ಬಂದಿರುವೆ. ಮೇಲಾಗಿ ನೀನೊಬ್ಬಳು ಗಂಡನ ಮನೆ ಸೇರಿ ಸುಖವಾಗಿ ಇರಬೇಕಾದವಳು. ಅದಕ್ಕೆ ನಿನ್ನ ಮದುವೆಗಾದರೂ ಹಣ ಬೇಕಲ್ಲಮ್ಮ.
ಅಣ್ಣ, ನನ್ನ ಮದುವೆ ಬಗ್ಗೆ ಯಾಕಣ್ಣ ಇಷ್ಟೊಂದು ಚಿಂತೆ ಮಾಡುತ್ತಿರ್ವೆ? ನನಗೀಗ ಅಂತ ಮಹಾ ವಯಸ್ಸು ಏನಾಗಿದೆ ಅಣ್ಣ? ಒಂದು ವೇಳೆ ನೀ ನನ್ನ ಮದುವೆ ಮಾಡೋದಾದ್ರೆ ದೈವ ಕೂಡಿ ಬಂದಾಗ ತಾನಾಗಿ ಆಗುತ್ತೆ ಬಿಡಣ್ಣ.
ಹಾಗೆಂದರೆ ಹೇಗಮ್ಮ, ನೀನು ಬೆಳೆದು ವಯಸ್ಸಿಗೆ ಬಂದವಳು. ಮಂಗಳ, ವಯಸ್ಸಿಗೆ ಬಂದ ಹೆಣ್ಣು ಬಹಳ ದಿನ ಹೆತ್ತ ಮನೆಯಲ್ಲಿ ಇರಬಾರದು. ಹಾಗೇನಾದರೂ ಇದ್ದರೆ ಈ ಸಮಾಜದ ಹೊಲಸು ಮಾತುಗಳಿಗೆ ಗುರಿಯಾಗಬೇಕಾಗುತ್ತದೆ.
ಅಣ್ಣ, ನಾನಾದ್ರೂ ಏನ್ ಮಾಡ್ಲಿ ಹೇಳಣ್ಣ? ಗಂಡಿನ ಕಡೆಯವರು ನನ್ನನ್ನು ನೋಡುವುದಕ್ಕೆ ಬರ್ತಾರೆ, ವರದಕ್ಷಿಣೆ ಕೊಡುವುದಲ್ಲ ಎಂದಾಕ್ಷಣ ಹಾಗೆ ಎದ್ದು ಹೊರಟೋಗ್ತಾರೆ. ನೀನು ಹೇಳ್ತೀಯ ಈ ಸಮಾಜ ಹೆಣ್ಣಿನ ಬಗ್ಗೆ ಕೆಟ್ಟದಾಗಿ ಮಾತನಾಡುತ್ತೆ ಅಂತ. ಅಣ್ಣ, ಈ ಸಮಾಜದಲ್ಲಿ ಒಂದು ಹೆಣ್ಣಿನ ಮದುವೆ ಆಗ್ಬೇಕಾದ್ರೆ ಒಂದು ಗಂಡು ಒಪ್ಪಿಕೊಂಡಾಗೆ ತಾನೇ ಅಣ್ಣ. ಈ ಸಮಾಜ ಹೆಣ್ಣಿಗೆ ಸರಿಯಾಗಿ ಸ್ವತಂತ್ರ ಕೊಡದೆ ಹೆಣ್ಣನ್ನು ಕೈ ಗೊಂಬೆಯನ್ನಾಗಿ ಮಾಡಿಕೊಂಡು ಒಂದೇ ಹೆಣ್ಣಿನ ಶೀಲದ ಬಗ್ಗೆ ಕೆಟ್ಟದಾಗಿ ಮಾತನಾಡಿ ಒಂದೇ ಹೆಣ್ಣಿನ ಆತ್ಮಹತ್ಯೆಗೆ ಗುರಿ ಆಗುತ್ತದೆ ಈ ಸಮಾಜ. ಆದ್ರೆ ಒಂದು ಹೆಣ್ಣಿಗೆ ಕೂಡ ತನ್ನದೇ ಆದ ಆಶೆ ಆಕಾಂಕ್ಷೆಗಳು, ಭಾವನೆಗಳು, ಅಭಿಪ್ರಾಯಗಳು ಇದೆ ಅಂತ ಯಾರಿಗೂ ಅರ್ಥನೇ ಆಗುವುದಿಲ್ಲ ನಾ ಈ ಸಮಾಜದಲ್ಲಿ.
ಮಂಗಳ, ನೀನು ಬೇಕಾದ್ದನ್ನು ಹೇಳಿದರು ಅದಕ್ಕೆ ಈ ಜನರು ಒಪ್ಪುವುದಿಲ್ಲಮ್ಮ. ಮಂಗಳ, ನನ್ನ ಆಸೆ ಇಷ್ಟೇ, ನೀನು ಸುಖವಾಗಿ ಇರಬೇಕಾದವಳು. ಅದಕ್ಕೆ ಈ ಸಲ ಈ ನಿನ್ನ ಮನೆ, ಈ ಸಲ ಈ ಮನೆ ಮಾರಿ ನಿನ್ನ ಮದುವೆಯನ್ನು ಮಾಡಿಬಿಟ್ಟರೆ ಆಮೇಲೆ ನಾನು ಹೇಗಾದರೂ ಜೀವನ ಸಾಗಿಸಬಹುದು.
ಅಣ್ಣ, ನಿನ್ನ ತಂಗಿ ಏನಾದ್ರೂ ದಡ್ಡಿ ಅಂತ ತಿಳಿದುಕೊಂಡಿದ್ದೀಯನನ್ನ? ನಾವಿಬ್ಬರು ಸಂತೋಷವಾಗಿರ್ಬೇಕು ಅಂತ ಈ ಮನೆ ಹಿರಿಯರು ಈ ಮನೆಯನ್ನು ನಮಗೆ ಬಿಟ್ಟು ಹೋಗಿದ್ದಾರೆ. ಈ ಮನೆಯನ್ನು ಮಾರಿ, ಆ ಮನೆ ಮಾರಿದ ಹಣದಿಂದ ನಾನು ಮದುವೆ ಮಾಡಿಕೊಂಡು ನಾನು ಸುಖವಾಗಿರ್ಬೇಕು, ನೀನು ಬೀದಿ ಪಾಲಾಗ್ಬೇಕೇನನ್ನ? ಇಲ್ಲಣ್ಣ, ಇದು ಮಾತ್ರ ನನ್ನಿಂದ ಸಾಧ್ಯವಿಲ್ಲಣ್ಣ.
ಮಂಗಳ, ನಾನು ಗಂಡು, ಎಲ್ಲಿಯಾದರೂ ಹೇಗಾದರೂ ಜೀವನ ಸಾಗಿಸಬಹುದು. ನನ್ನ ಚಿಂತೆ ನಿನಗೇಕಮ್ಮ?
ಇಲ್ಲಣ್ಣ, ನಾನ್ ಮಾತ್ರ ಇದಕ್ಕೆ ಎಂದಿಗೂ ಒಪ್ಪಿಕೊಳ್ಳುವುದಿಲ್ಲ. ಅಣ್ಣ, ನೀನು ತಪ್ಪಾಗಿ ತಿಳಿದುಕೊಳ್ಳುವುದಿಲ್ಲ ಅಂದ್ರೆ ನಾನೊಂದು ಮಾತು ಕೇಳಬಹುದೇ?
ಧಾರಾಳವಾಗಿ ಕೇಳಮ್ಮ. ಅದೇನದು ನಿನ್ನ ಮಾತು? ನಾನು ಕೇಳದೆ ಇನ್ಯಾರು ಕೇಳಬೇಕು?
ಅಣ್ಣ, ನಾನು ನಾಳೆಯಿಂದ ಯಾರ ಮನೆಯಲ್ಲಾದ್ರೂ ಕೆಲಸಕ್ಕೆ ಸೇರ್ಬೇಕೆಂದು ಗುರುವೆ.
ಮಂಗಳ, ಇಷ್ಟೇ ನಮ್ಮ ನೀನು ತಿಳಿದುಕೊಂಡಿರುವುದು. ಈ ನಿನ್ನ ಅಣ್ಣನ ಆಸೆ. ನಿನ್ನನ್ನು ಕೆಲಸಕ್ಕೆ ಕಳಿಸಿಕೊಡಲು ಒಪ್ಪುವುದಿಲ್ಲಮ್ಮ. ನಾನಂತೂ ನನಗೆ ತಿಳಿದಿರುವುದನ್ನು ಹೇಳಿರುವೆ. ಇನ್ನು ಮುಂದೆ ನಿನ್ನಿಷ್ಟ.
ಅಣ್ಣ, ಹೆಣ್ಣಾಗ್ಲಿ ಗಂಡಾಗ್ಲಿ ಬಡತನದಲ್ಲಿ ಹುಟ್ಟಿದ ಮೇಲೆ ಹೊಟ್ಟೆ ಪಾಡಿಗಾಗಿ ದುಡಿದು ತಿನ್ನಲೇಬೇಕು. ಅದು ಅಲ್ಲದೆ ನೀನೇ ದಿನಾಲು ನೋಡ್ತಾ ಇರುವೆ ಅಲ್ಲಣ್ಣ, ಹೊಟ್ಟೆ ಪಾಡಿಗಾಗಿ ಎಷ್ಟೋ ಹೆಣ್ಣು ಮಕ್ಕಳು ದುಡಿದು ತಿನ್ನುವುದನ್ನು.
ಮಂಗಳ, ಸುಮ್ ಸುಮ್ಮನೆ ಏನೇನು ಹೇಳಿ ಯಾಕಮ್ಮ ನನ್ನ ಮನಸ್ಸು ನೋವಿಸುವೆ? ಒಂದು ವೇಳೆ ನಾನು ಸತ್ತ ಮೇಲೆ ಬೇಕಾದ್ದನ್ನು ನೀನು ಮಾಡು, ಆಮೇಲೆ ಕೇಳಲು ಯಾರು ಬರುತ್ತಾರೆ? ಒಂದು ವೇಳೆ ನಾನು ಬದುಕಿರುವವರೆಗೂ ನಿನ್ನನ್ನು ನೋಡಿಕೊಳ್ಳುವ ಭಾರ ನನ್ನದಮ್ಮ, ನನ್ನದು.
ಹೌದಣ್ಣ, ನೀನು ಹೇಳೋ ಮಾತೇನು ನಿಜವಿದೆ. ಆದ್ರೆ ಈ ಮನೆಯಲ್ಲಿ ನಾನು ಕುಳಿತು ತಿಂದ್ರೆ ಮುಂದೊಂದು ದಿನ ಗಂಡನ ಮನೆಯಲ್ಲಿ ಆದ್ರೂ ದುಡಿಲೇಬೇಕಲ್ಲಣ್ಣ. ಅಲ್ಲೂ ಕೂಡ ಹೀಗೆ ಕುಳಿತು ತಿಂದ್ರೆ ಅವ್ರು ಸುಮ್ಮನೆ ಇರ್ತಾರೇನಣ್ಣ?
ಮಂಗಳ,
ಅದಕ್ಕೆ ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಹೆಣ್ಣು ಏನೇ ಕಲಿತರು ಕೂಡ ಅದನ್ನ ತವ್ರ ಮನೆಯಲ್ಲಿ ಕಲಿಬೇಕು ಅಂತ. ಹೆಣ್ಣಿಗೆ ಮೊದಲ ಪಾಠಶಾಲೆನೇ ತವ್ರ ಮನೆ ಅಂತೆ ಅಣ್ಣ.
ಮಂಗಳ, ನೀನು ಏನೇ ಹೇಳಿದರೂ ಸರಿ, ಆದರೆ ನಾನು ಮಾತ್ರ ನಿನ್ನನ್ನು ಕೆಲಸಕ್ಕೆ ಕಳಿಸಲು ಒಪ್ಪುವುದಿಲ್ಲ. ನಾನಂತೂ ನನಗೆ ತಿಳಿದಿರುವುದನ್ನು ಹೇಳಿರುವೆ. ಇನ್ನು ಮುಂದೆ ನಿನ್ನಿಷ್ಟ.
ಸರಿ ಅಣ್ಣ, ನೀನ್ ಇಷ್ಟದಂತೆ ಆಗ್ಲಿ. ಸರಿ, ತುಂಬಾ ಹೊತ್ತಾಯ್ತು, ಬಾ ಅಣ್ಣ ಊಟ ಮಾಡುವಂತೆ.
ನಡೆಯಮ್ಮ, ಹೋಗೋಣ.